ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಬೆಲ್ಲದ ಬಸಮ್ಮ ಅಜ್ಜಿಯವರಿದ್ದಾರೆ. ಬೆಲ್ಲದ ಬಸಮ್ಮ ಅಜ್ಜಿಯವರ ನೂರ ಹನ್ನೆರಡು ವರ್ಷದ ಬದುಕನ್ನ ಹೇಗ್ ಕಳೆದ್ರು, ಇನ್ನೂ ಆರೋಗ್ಯವಾಗಿದ್ದಾರೆ, ಆ ಆರೋಗ್ಯದ ಗುಟ್ಟೇನು ಅಂತಕ್ಕಂಥ ವಿಚಾರವನ್ನ ಬೆಲ್ಲದ ಬಸಮ್ಮರವರನ್ನೇ ಮಾತಾಡಿಸಿ ಪಡೆದುಕೊಳ್ಳೋಣ. ನಮಸ್ಕಾರ ಅಜ್ಜಿ, ಆರಾಮದೇವ?
ನಮಸ್ಕಾರ ರೀ. ಆರಾಮದೀನಿ.
ಹಾ ಯವ್ವ.
ಆರಾಮದೀನಿ ರೀ. ಎರಡು ಹೊತ್ತು ಊಟ ಮಾ ಎರಡು ಹೊತ್ತು ಏನು ಮೂರು ಹೊತ್ತು ಆಯ್ತು ಊಟ ಮಾಡ್ತೀನಿ.
ಹ್ಮ್
ನನಗೇನು ಒಂದು ಕೆಮ್ಮಿಲ್ಲ, ದಮ್ಮಿಲ್ಲ, ಒಂದು ಹೊಟ್ಟೆ ನೋಯ್ತೈತೆ ಅನ್ನೋದಿಲ್ಲ, ಒಂದು ಕಂಬಳಿ ಹೋಗಿತ್ತಾವ ಅನ್ನೋದಿಲ್ಲ.
ಹ್ಮ್
ಏನು ಉಂಡ್ರು
ಆರಾಮದಿರಿ.
ಆರಾಮ.
ಅದ ಯವ್ವ, ಈಗ ಬೆಲ್ಲದ ಬಸಮ್ಮ ಬೆಲ್ಲದ ಬಸಮ್ಮ ಅಂಗಡಿ ಬಸಮ್ಮ ಅಂತ ಇತ್ತು.
ಹ್ಞೂ,
ಅಂಗಡಿ ಬಸಮ್ಮ ಅಂತ ಹೋಗಿ ಬೆಲ್ಲದ ಬಸಮ್ಮ ಆಗೈತಿ.
ಹೌದು.
ಈ ಬೆಲ್ಲದ ಬಸಮ್ಮನ ಅಜ್ಜಿ ಆರೋಗ್ಯದ ಗುಟ್ಟೇನು ಒಂದಷ್ಟು ಜನ ಕೇಳಿದ್ರವ.
ಹ್ಞೂ
ಆ ಅಜ್ಜಿ ಆರೋಗ್ಯದ ಗುಟ್ಟೇನ್ರಿ ತಿಳ್ಕೋರಿ ಅಂತ ಅಂದ್ರ, ಅದಕ್ಕ ಕೇಳಕಂತ ಬಂದೇವ ಇವತ್ತು.
ಹ್ಞೂ.
ನಿನ್ನ ಆರೋಗ್ಯದ ಗುಟ್ಟಿನ ರಟ್ಟು ಮಾಡ್ಯವ, ಏನ್ ಹೇಳು ಇವತ್ತಿನ ದಿವಸ ಸ್ಟಾರ್ಟ್ ಮಾಡು.
ಅದು ಆರೋಗ್ಯದ ಗುಟ್ಟು ಅಂದ್ರೆ ಏನು?
ಹ್ಮ್
ಊಟ ಮಾಡಿದ್ದು.
ಹಾ, ನಿನ್ನ ಆರೋಗ್ಯದ ಗುಟ್ಟು ಒಟ್ಟ ನೀನ್ ದಿನ ಹೆಂಗ್ ಊಟ ಮಾಡ್ತಿದ್ದಿ ಆ, ಅವಾಗ
ಆವಾಗಿಂದ ಊಟ ದೊಡ್ಡ ಊಟಪ್ಪ.
ಅದನ್ನೆಲ್ಲ ಹೇಳವ ಆಗಿನ ಕಾಲದಲ್ಲಿ.
ನೋಡ್ರಿ, ಆಗಿನ ಕಾಲದಾಗ ಇಷ್ಟು ಚಲೋ ಚಲೋದಿಲ್ಲ.
ಹ್ಮ್ ಹ್ಮ್
ನಾವು ಪುಂಡಿ ಪಲ್ಯ ತಿನ್ಬೇಕು, ಗೊರ್ಜಿ ಪಲ್ಯ ತಿನ್ಬೇಕು, ತಿರುಕ್ಸಾರಿ ಪಲ್ಯ ತಿನ್ಬೇಕು, ಆ ಗೋಳಿ ಪಲ್ಯ ತಿನ್ಬೇಕು, ಅಕ್ರಕಿ ಪಲ್ಯ ತಿನ್ಬೇಕು, ಬ್ಯಾಳಿನೂ ತಿನ್ಬೇಕು, ಮಡ್ಕೆ ಕಾಳು, ಹುಳ್ಳಿ ಕಾಳು, ತೊಗರಿ ಕಾಳು, ಅಲಸಂದಿ ಕಾಳು ಅವನ್ನೂ ಉಣ್ಬೇಕು.
ಹ್ಮ್
ಎಲ್ಲ ಊಟ ಮಾಡ್ತಿದ್ವಿ. ನಾಲ್ಕು ಐದು ಆರು ಆರು ರೊಟ್ಟಿ ಒಪ್ಪತ್ತಿಗೆ ರೀ.
ಹ್ಮ್ ಹ್ಮ್ ಹ್ಮ್
ದುಡಿಮೆನೂ ಆಗ ಇತ್ತು ನಮ್ಗೆ.
ಹಾ, ಹಂಗ ದುಡಿತಿದ್ರಿ.
ಹಂಗ ದುಡಿತಿದ್ವಿ. ಗಂಡ ಬರ್ತಿದ್ದಿಲ್ಲ ನಮ್ಮ ಜೊತೆಗೆ,
<laughs>
ಗಂಡು ಮಕ್ಕಳು ಬರ್ತಿದ್ದಿಲ್ರಿ. ನಲ್ವತ್ತು ಗಡ್ಡೆ ಗೂಡು ಎಂಟು ಮಂದಿ ಹೆಣ್ಮಕ್ಳು ಕರ್ಕೊಂಡು ನಲ್ವತ್ತು ಗಡ್ಡೆ ಗೂಡು ಗಡ್ಡೆಗೆ ಬಡಿದು ಮ್ಯಾಲೆ ಮುಚ್ಚಿಕಟ್ಟೀನಿ
ಹ್ಮ್ ಹ್ಮ್
ಏನ್ರಿ, ನಾನು ಸುಳ್ಳು ಹೇಳುದಿಲ್ಲ, ಆಕಿ ಮುಂದೆ ಹೇಳ್ತೀನಿ.
ಹ್ಮ್ ಅಲ್ಲೇವಾ, ನೀವು ಆಗಿನ ಕಾಲದಾಗ ಎಷ್ಟು ಗಂಟೆಗೆ ಹೇಳ್ತಿದ್ರಿ, ಯಾವ ರೀತಿ ಕೆಲಸ ಮಾಡ್ತಿದ್ರಿ, ಅದ್ರ ಬಗ್ಗೆ ಹೇಳವ.
ಹೊತ್ತು ಮುಳುಗ ಅವತ್ತೇನು ದಗದಿಲ್ಲ ಅನ್ನೋದ ಬೆಳಗಿಂದ ಎದ್ದೇಳ್ತೀನಿ.
ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ತಿದ್ರಿ ಅವ?
ಆರು ಗಂಟೆಗೆ ಐದುವರೆಗೆ ಎದ್ದೇಳ್ತಿದ್ವಿ.
ಹ್ಮ್
ಮತ್ತು ಏನಕ್ಕಾರ ಹೋಗೋದಿತ್ತಂದ್ರೆ ಸುಡಕ್ಕೆ ಒಂದು ತಾಸು ಹೊತ್ತಿದ್ದಾಗ ಎದ್ದೇಳ್ಬೇಕು ರೀ.
ಹ್ಮ್ ಹ್ಮ್
ಹ್ಞೂ, ತಾಸು ಹೊತ್ತಿದ್ದಾಗ ಎದ್ದು ಅಡ್ಗೆ ಮಾಡಿ ಕಸ ಕಡ್ಡಿ ಬಳಿದು, ಒಂದು ಆಕಳಾಗಲಿ ಎಮ್ಮೆ ಆಗಲಿ ಇರವು ಅದನ್ನು ಬಳಿದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ಮಾಡಿ ಹೊಲಕ್ಕೆ ಹೋಗ್ಬೇಕು ರೀ.
ಹ್ಮ್
ಹ್ಞೂ, ಹೊಲ್ದಾಗ ಮಾಡಿ ಬರ್ಬೇಕು.
ಹ್ಮ್
ಬಂದಿಂದ ಮತ್ತೆ ಕಸ ಕಡ್ಡಿ ಬಳಿದು ನೀರು ತಂದು, ಬಾವ ಗಾಡಿ ಬಾವಿ ನೀರು ರೀ, ಗಾಡಿ ಬಾವಿ ನೀರು ತಂದು ಒಗೆ ಇದ್ರ ಒಗೆದಾಕಿ ಅಡ್ಗೆ ಮಾಡಿ ಉಂಡು ಮಕ್ಕಬೇಕು.
ಹ್ಮ್ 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 ಹ್ಮ್
ಒಂಬತ್ತುವರೆ ಹತ್ತು ಗಂಟೆ ಆಗೋದು ಮಕ್ಕಳು.
ಏನೇನ್ ಊಟ ಮಾಡ್ತಿದ್ರಿ ಅವಾಗ?
ಅವಾಗ ನೋಡ್ರಿ ರಾತ್ರಿ ನವಣಿ ಅನ್ನ ಸಾರು.
ನವಣಿ ಅನ್ನ ಸಾರು ಉಣ್ತಿದ್ರಿ?
ಹ್ಞೂ, ನವಣಿ ಅನ್ನ ಸಾರು, ನುಚ್ಚು ಮಜ್ಜಿಗೆ ಹಾಲು.
ಹ್ಮ್ ಹ್ಮ್ ನುಚ್ಚು ಮಜ್ಜಿಗೆ ಹಾಲು.
ಹಾಲು, ನವಣಿ ಅನ್ನ ಸಾರು ಊಟ ಮಾಡ್ತಿದ್ವಿ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಮುಂಜಾನೆ ಬೇಗನಾಗ ರೊಟ್ಟಿ ಪಲ್ಯವು ಉಣ್ತಿದ್ವಿ.
ಹ್ಮ್ ಮತ್ತೆ ತುಪ್ಪ ಅಂತವೆಲ್ಲ?
ಹ್ಞೂ. ತುಪ್ಪ ಅಂತವು ನೋಡಿ, ಹುಳಿಗೆ ಅಮಾಸಿಗೆ ಏನಾರು ಸಿಹಿ ಅಡ್ಗೆ ಮಾಡ್ತಿದ್ವಲ್ಲ, ನಮ್ಮ ಮನ್ಯಾಗ ಬೆಣ್ಣೆ, ನಾವ ತುಪ್ಪ ಕಾಸ್ಬೇಕು.
ಹ್ಮ್ ಹ್ಮ್ ಎಷ್ಟ ಮತ್ತ ಆಕಳ ಎಷ್ಟಿದ್ವು ಅವ?
ಆಕಳು ಇರ್ತದ್ದು, ಎಮ್ಮೆ ಇರ್ತದ್ದು.
ಎಷ್ಟ್ ಎಷ್ಟ್ ಆಕಳ, ಎಷ್ಟೆಷ್ಟ್ ಎಮ್ಮಿ?
ಒಂದೊಂದ ರೀ, ಒಂದು ಆಕಳ ಒಂದು ಎಮ್ಮೆ ಕಟ್ಕೊಂಡು ಮನೆ ಪೂರ್ತಿ ನಾವು ಮಾರತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮನೆ ಪೂರ್ತಿ ಅವನ ಕಾಸಿ ಎಪ್ಪಾಕಿ ಮಜ್ಜಿಗೆ ಮಾಡಿ ದಿನ ಇಟ್ಟು ಬೆಣ್ಣೆ ಬಂದ್ರೆ ತೆಗೆದಿಟ್ಟು ಎಂಟು ದಿನಕ್ಕೆ ಎರಡು ಸೇರು ತುಪ್ಪ ಆಗೋದು.
ಹ್ಮ್ ಹ್ಮ್
ಅವು ಮ ತುಪ್ಪ ಕಾಸಿ ಇಟ್ಕೊಂಡು ಹುಣ್ಣಿಮೆ ಅಮಾಸಿಗೆ ಏನಾರ ಸಿಹಿ ಅಡ್ಗೆ ಮಾಡ್ತಿದ್ವಿ, ಅದು ಜಗ್ಗ ಹಚ್ಕೊಂಡು ಉಣ್ತಿದ್ವಿ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಕೊಂಡ್ಕಣ ಹೋಗ್ತಾ ಇದ್ದಿಲ್ಲಪ್ಪ ಅವಾಗಿನ ಕಾಲದಾಗ.
ಹಾ ಹಾ ಹಾ
ಹ್ಞೂ, ಎಂಟಣೆ ಕೂಲಿ ನಾವೇನು ಕೊಂಡು ಉಣ್ತೀವಿ,
ಹ್ಮ್
ಜ್ವಾಳಕ ಹಾಕದಿಲ್ಲ ಒಬ್ಬರು ದುಡಿದಾರೆ ನೋಡ್ರಿ.
ಹ್ಮ್ ಅಜ್ಜಿ, ಆ, ಮತ್ತ ನವಣಿ ಅನ್ನ ಊಟ ಮಾಡ್ತಿದ್ದೆ ಅಂತ ಹೇಳಿದಲ್ಲ, ಆಗಿನ ಕಾಲದಾಗ ಅದನ್ನ ಬಿಟ್ರ ಮತ್ತೆ ಬೇರೆ ಬೇರೆ ಏನೇನ್ ಊಟ ಮಾಡ್ತಿದ್ರಿ?
ಹ್ಞೂ, ಎಲ್ಲರೂ ಒಕ್ಕಲಿಗರು ಮತ್ತು ಎಲ್ಲ ಮಂದಿ ನೌಕರದಾರನ್ ಬಿಟ್ಟು ಎಲ್ಲರೂ ಅದನ್ನು ಊಟ ಮಾಡ್ತಿದ್ವಿ.
ಹ್ಮ್ ಹ್ಮ್
ನವಣೆ ಅನ್ನ, ನುಚ್ಚು, ಸಂಗಟಿ ಊಟ ಮಾಡ್ಬೇಕು.
ಹ್ಮ್ ಹ್ಮ್
ಅವರು ಶ್ರೀಮಂತರು ನೌಕರದಾರರು ಅಕ್ಕಿ ಅನ್ನ, ರೊಟ್ಟಿ, ಸಾರು ಇಂಥದ್ದು ಊಟ ಮಾಡೋರು.
ಹ್ಮ್
ನಾವೆಷ್ಟು ದುಡಿತಿದ್ವಿ ಮತ್ತು ಆಟ್ರಾಗ ಇರ್ಬೇಕಲ್ರಿ ನಾವು, ಅಷ್ಟು ಉಣ್ತಿದ್ವಿ.
ಹ್ಮ್ ಓಕೆ. ನುಚ್ಚು ಆಗಿನ ಕಾಲದಾಗ ಏನ ಜ್ವರ ಬಂದ್ರ ಆ ಅದ ಎದಕ್ ಉಣ್ತಿದ್ರಿ ಮೇಳ?
ನುಚ್ಚು ಮಜ್ಜಿಗೆ ಕುಡಿಸ್ತಿದ್ರು. ಏನಾರಿ ಆ ನುಚ್ಚು ಮಜ್ಜಿಗೆ ಚಳಿ ಜ್ವರ ಬಂತಂದ್ರೆ ನುಚ್ಚು ಮಜ್ಜಿಗೆ ಕಲಿಸಿ ಕುಡಿಸ್ಬಿಟ್ರೆ ನಿಂತು ಬಿಡೋದ್ರಿ.
ಅಲ್ಲೇವ, ಆಗಿನ ಕಾಲದಾಗ ಏನ ಚಳಿ ಜ್ವರ ಏನಾರ ಬಂದ್ರ ನುಚ್ಚು ಮಜ್ಜಿಗೆ ಉಣ್ತಿದ್ರಿ?
ಉಣಿಸ್ತಿದ್ರು, ಕುಡಿಸ್ತಿದ್ರಿ.
ಅದನ್ನ ಆರಾಮಾಕಿದ್ರ?
ಹ್ಞೂ, ಜ್ವರ ಚಳಿ ನಿಂತು ಬಿಡವು ಆಗಿಂದಾಗ.
ಹ್ಮ್
ಹ್ಞೂ, ಅವಾಗೇನು ಡಾಕ್ಟ್ರ್ ತಾಲಿ ಹೋಗ್ಬೇಕ್ರಿ, ಕೆಮ್ಮಾಗೋದಿಲ್ಲ, ದಮ್ಮಾಗೋದಿಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಮ್ಮು ಬಂತಂದ್ರೆ ಶುಂಠಿ ಕುಚ್ಕೊಂಡು ಕುಡಿಬೇಕು, ಬೆಳ್ಳುಳ್ಳಿ ಹಸಿ ಬೆಳ್ಳುಳ್ಳಿ ಜಜ್ಜಿ ರೊಟ್ಯಾಗ ಹಚ್ಕೊಂಡು ತಿನ್ಬೇಕು.
ಹ್ಮ್
ಅನ್ನದಾಗ ಹಚ್ಕೊಂಡು ನವಣೆ ಅನ್ನದಾಗ ಬೆಳ್ಳುಳ್ಳಿ ಜಜ್ಜಿ ಹಚ್ಕೊಂಡು ಉಣ್ತಿದ್ವಿ.
ಎದಕ್ಕೆಮ್ಮ?
ಕಾವಾಗಲಿ ನೆಗಡಿ ಕೆಮ್ಮು ಬರುದಿಲ್ಲ ಅನ್ನೋದಕ್ಕೆ.
ಸರಿತೇವಂತ. ಹಾ ಬಾ ಬಾ ಇವೇ ಆಯುರ್ವೇದಿಕ್ ಈ ರೀತಿ ಬಳಸ್ಕೊಂಡ ಆರಾಮ ಇರ್ತಿದ್ರಿ.
ಈಗ ಈಗ ಯಾರು ನಾನು ಹಂಗೆ ನೋಡ್ರಿ, ಅಜವಾನ ಹಾಕ್ಯಣದು, ಎಲೆ ಅಡಿಕೆ ಅಜವಾನ ಹಾಕ್ಯಬೇಕು, ಕಮ್ಮಿ ಆಗಿಬಿಡುತ್ತೆ.
ಹ್ಮ್ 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 ಕಡಿಮೆ ಆಗತ್ತ.
ಹ್ಞೂ ಈಗ ಯಾರು
ಗುಳಿಗೆ ಪಳಿಗೆ ಏನು ತಗೊಂತಿದ್ದಿಲ್ಲ.
ಏನೇನೋ ತಗೊಂಡು ಬಂದ್ವಿ. ಆ ನೆಗಡಿ ಕೆಮ್ಮು ಬ ಈಗ ಯಾರು ನಾ ಕೆಮ್ಮು ನೆಗಡಿ ಗುಳಿಗೆ ಪಳಿಗೆ ತಗೊಂಡು ಇಲ್ರಿ.
ಹ್ಮ್ ತಗೊಳಗಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ಇಕ್ಸು ಬಂದೈತಲ್ಲ, ಬೆಳ್ಳುಳ್ಳಿ ಬುಟ್ಟಿ ಕೆಮ್ಮು ನೆಗಡಿ ಬಂತಂದ್ರೆ ಅಳ್ಳೆಟ್ಗೀಟು ಇಲ್ಲಿ ಅಳ್ಳೆಟ್ಗೀಟು ಈ ಮಲಿಕೆ ಗೀಟು ಹಚ್ಚಿ ತಿಕ್ಕೊಂಡು ಈ ಅಡಿಗೀಟು ತಿಕ್ಕೊಂಬಿಟ್ರೆ ಹೋಗ್ಬಿಡ್ತದೆ, ಕಮ್ಮಿ ಆಕತಿ.
ಹ್ಮ್ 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 ಹೋಗ್ಬಿಡ್ತೈತೆ. ಹಾ ಹಾ
ಹ್ಞೂ ಇಕ್ಸ್ರಿ ಈಗ.
ವಿಕ್ಸ್.
ಆವಾಗ ಬೆಳ್ಳುಳ್ಳಿ ಅಜ್ವಾನ ಲವಂಗ ಮೆಣಸು ಶುಂಠಿ ಹಾಕಿ ಕುಚ್ಚಿ ಅದನ್ನು ಕುಡಿಬೇಕು.
ಹ್ಮ್ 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 ಆರಾಮಾಕೇತ್.
ಹ್ಞೂ ಆರಾಮಾಗ್ತದೆ.
ಹ್ಮ್ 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 ಓಕೆ ಓಕೆ.
ಮತ್ತೇನು ಹೇಳ್ಬೇಕ್ರಿ?
ಮತ್ತೆ
ಹೋಗೋ ಕಾಲ ಸನ್ಯಕ್ಕೆ ಬಂದ ಒಂದು ಹೋಗಕ್ಕೆ ದಾರಿ ಮತ್ತೆ ಇರೋಂತಾಗ ಮಾಡಕತ್ತಾಳ.
<laughs> ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ ಈಗ ಹದಿಮೂರು ವರ್ಷದಾಗ ಬಿಟ್ರಿ
ಹದಿಮೂರು ವರ್ಷದಾಗ ಏನ್ ಬಿತ್ತವ?
ಬಿಟ್ರಿ ನೂರ ಹದಿಮೂರು ವರ್ಷದಾಗ ಬಿಟ್ಟು.
ಈಗ ನೂರ ಹದಿಮೂರು ವರ್ಷ,
ಹ್ಞೂ ನಡ್ಯಕತ್ತಿದ್ರಿ ರೀ ಇನ್ಮ್ಯಾಲೆ.
ನೂರ ಹದಿಮೂರು ವರ್ಷ ನಡೆಯಕತ್ತಿದ್ವು.
ಹ್ಞೂ ಇನ್ನೂ ಹೆಚ್ಚಾಕತ್ರಿ, ನಾನು ಲೆಕ್ಕ ಮಾಡ್ತೀನಲ್ಲ.
ಹ್ಮ್
ಹುಟ್ಟಿದ್ದು ನಾವು ಹುಟ್ಟಿದ್ದು ಎಲ್ಲ ಲೆಕ್ಕ ಮಾಡಿ ಮಾಡಿದ್ರೆ ಇಪ್ಪತ್ತರ ತನಕ ಬರ್ತ.
ಹ್ಮ್ ಹ್ಮ್
ನಾನು ಅಷ್ಟು ಹೋಗ್ಬಾರ್ದು ಮುಂದಕ್ಕೆ, ಇಷ್ಟಕ್ಕೆ ಹಿಂದಕ್ಕೆ ಇರ್ಬೇಕಂತ ಹಿಂದಿಲ್ದು ಹೇಳ್ತೀನಿ ರೀ.
ಈಗ ಕಡಿಮೆ ಆಗೈತಂದೇನೇವ ನೀನು?
ನಾನಾ ಕಡಿಮೆ ಹೇಳ್ತೀನಿ ರೀ,
ಅಬಾ ಬಾ ಬಾ.
ಅದು ಹೆಚ್ಚಾಗೈತಿ ರೀ.
ಹ್ಮ್ ಹ್ಮ್
ಇಲ್ಲಿ ಹೇಳ್ತಾರ ಅರವತ್ತಕ್ಕೆ ಹೆಚ್ಚಾಗೈತಿ ಊರಿಗೆ ಬಂದಂತ.
ಹ್ಮ್
ಇಪ್ಪತ್ತೈದು ವರ್ಷ ಕಂದಕೂರಾಗ ರೀ.
ಹ್ಮ್ ಇಪ್ಪತ್ತೈದು ವರ್ಷ ಕಂದಕೂರಾಗ,
ಹ್ಞೂ ಇಲ್ಲಿ ಅರವತ್ತು ಹಿಡ್ಕೊಂಡಾರ.
ಇಲ್ಲಿ ಅರವತ್ತು,
ಹ್ಞೂ ಇಪ್ಪತ್ತೈದು
ಹಂಗಾರ ಅರವತ್ತು ಎಪ್ಪತ್ತು ಎಂಬತ್ತೈದು ಆತೇವ.
ಹ್ಞೂ ಎಂಬತ್ತೈದು ರೀ.
ಹ್ಮ್
ಅಲ್ಲಿದ್ದು ಬರ್ಬೇಕಾದ್ರೆ ಜೋಗಮ್ಮ ಆರು ವರ್ಷಕ್ಕಿದ್ದಳು.
ಹ್ಮ್ ಹ್ಮ್
ಅಲ್ಲಿಗೆ ಮೂರ ಮಕ್ಕಳು, ಮೂವರ ಹುಟ್ಟಿದ್ರು.
ಹ್ಮ್
ಇನ್ನ ಕಳಕಮ್ಮ, ಅಲ್ಲಿದ್ದು ರಾಮೇಶಪ್ಪ, ಜೋಗಮ್ಮ, ಈ ಜೋಗಮ್ಮ ಮೂವರು ಹುಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಐದು ರಾಮೇಶಪ್ಪನಿಂದ ಐದು ವರ್ಷದ ಮೇಲೆ ಇಲ್ಲಿ ಅದ ನಾಲ್ಕಿನ ತಾಯಿ ಇಟ್ಲು ರೇಣುಕಮ್ಮ.
ಹ್ಮ್ ಹ್ಮ್
ಆಕೆ ಹುಟ್ಟಿದ್ಲು.
ಹ್ಮ್
ಆಕಿನ ಇಟ್ಕೊಂಡ ಇಲ್ಲಿ ಕುಂಚಿ ಕೊರ ಕಟ್ಕೊಂತಾರಲ್ಲ ಕೂಸು, ಹಂಗೆ ಕಟ್ಕೊಂಡು ಕಂದಕುರಿ ಮಾರಕ್ ಬರ್ತ.
ಹ್ಮ್ ಹ್ಮ್
ಆರು ವರ್ಷದ ಈಕಿ
ಹ್ಮ್
ಹ್ಞೂ ನಾ ಕಂದ್ಕೂರಿಗೆ ಮಾರಕ್ಕೆ ಬರ್ತೀನಿ.
ಹ್ಮ್
ಅವಾಗ ಎಷ್ಟಾಗಿದ್ದೀವಿ ನನಗೆ? ಮೂವತ್ತೈದು ನಲ್ವತ್ತು ವರ್ಷ ಆಗಿರ್ಬೇಕು.
ಅವಾಗ ಮೂವತ್ತೈದು ಆಗಿದ್ದು.
ನಲ್ವತ್ತು ವರ್ಷ ಅನ್ರಿ.
ನಲ್ವತ್ತು ಅಂದ್ರೆ ಎಂಬತ್ತು, ತೊಂಬತ್ತು, ನೂರು, ನೂರ ಹತ್ತು, ನೂರ ಹತ್ತು, ಹದಿನೈದು, ನೂರ ಹದಿನೈದು ಆತಲ್ಲ ಅಲ್ಲೇ.
ಹ್ಞೂ ಹ್ಞೂ ಇಷ್ಟ ಆಗ್ತದೆ.
ಹ್ಮ್ ಹ್ಮ್
ಅದನ್ನ ಲೆಕ್ಕ ಹಿಡ್ಕೊಳ್ಳೋದು.
ಹ್ಮ್
ಏನು ನಾ ದೊಡ್ಡಕ್ಕೆ ಆದದ್ದು, ನನಗೆ ಮಕ್ಕಳು ಹುಟ್ಟಿದ್ದು ಎಲ್ಲ ಲೆಕ್ಕ ಹಿಡ್ಕೊಂಡದ ಇಲ್ಲಿ ಬರ್ತದೆ. ಇನ್ನು ಹೆಚ್ಚಾಕತ್ತೆ ಕಮ್ಮಿ ಆಗ್ತದೆ.
ಹ್ಮ್
ನಾ ಹೇಳೋದು ಹುಟ್ಟಿದ್ದು ನಾ ಎಷ್ಟು ವರ್ಷಕ್ಕೆ ದೊಡ್ಡಕ್ಕೆ ಆದೆ, ಎಷ್ಟು ವರ್ಷಕ್ಕೆ ಮಕ್ಕಳು ಹುಟ್ಟಿದ್ವು, ಎಷ್ಟು ವರ್ಷದಾಗ ಮಕ್ಳು ಅದಾರ.
ಹ್ಮ್ ಹ್ಮ್.